ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿ ಗಣಿತದಲ್ಲಿರುವಂಥ ಪರಿಷ್ಕೃತ ಪಠ್ಯಕ್ರಮದಲ್ಲಿ ಮೊದಲನೇ ಅಧ್ಯಾಯ ವಾಸ್ತವ ಸಂಖ್ಯೆಗಳಲ್ಲಿ ನಾವು ಅಧ್ಯಯನ ಮಾಡಬೇಕು ಮಾಡಬೇಕಾಗಿರುವಂಥ ಅಂಶ ಏನಂತಂದ್ರೆ ಅಭಾಗಲಬ್ಧ ಸಂಖ್ಯೆಗಳ ಪುನರಾವಲೋಕನ. ಅಭಾಗಲಬ್ಧ ಸಂಖ್ಯೆಗಳು ಈಗಾಗಲೇ ನಾವು ಒಂಬತ್ತನೇ ತರಗತಿಯಲ್ಲಿ ವಾಸ್ತವ ಸಂಖ್ಯೆಗಳ ಬಗ್ಗೆ ಅಧ್ಯಯನ ಮಾಡಿದ್ದೀವಿ. ಜೊತೆಗೆ ವಾಸ್ತವ ಸಂಖ್ಯೆಗಳಲ್ಲಿರುವಂಥ ಅಭಾಗಲಬ್ಧ ಸಂಖ್ಯೆಗಳು ಅಂದ್ರೆ ರೂಟ್ ಎರಡು, ರೂಟ್ ಮೂರು, ರೂಟ್ ಐದು, ರೂಟ್ ಏಳು ಇಂಥ ಅಭಾಗಲಬ್ಧ ಸಂಖ್ಯೆಗಳು, ಇಂಥ ಅಭಾಗಲಬ್ಧ ಸಂಖ್ಯೆಗಳ ಬಗ್ಗೆನೂ ಸಹ ನಾವು ಅಧ್ಯಯನ ಮಾಡೀವಿ. ಅಲ್ಲಿ ಒಂಬತ್ತನೇ ತರಗತಿಯಲ್ಲಿ ಇವುಗಳಿಗೆ ಅಂದರೆ ವಾಸ್ತವ ಸಂಖ್ಯೆಯಲ್ಲಿ ಬರುವಂಥ ಈ ಸಂಖ್ಯೆಗಳಿಗೆ ಅಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳ್ತೀವಿ ಅಂತ ಹೇಳಿದ್ದೀವಿ. ಆದರೆ ಇವುಗಳನ್ನು ಅಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳಿ ಪ್ರೂವ್ ಮಾಡಿರಲಿಲ್ಲ, ಅಂದರೆ ಅದನ್ನು ಸಾಧಿಸಿರಲಿಲ್ಲ. ಅದಕ್ಕಾಗಿ ಈಗ ಹತ್ತನೇ ತರಗತಿಯಲ್ಲಿ ನಾವು ಇಂಥ ಸಂಖ್ಯೆಗಳು ಅಂದರೆ ರೂಟ್ ಎರಡು, ರೂಟ್ ಮೂರು, ರೂಟ್ ಐದು ಇಂಥ ಅಭಾಗಲಬ್ಧ ಸಂಖ್ಯೆಗಳನ್ನು ಅಭಾಗಲಬ್ಧ ಸಂಖ್ಯೆಗಳು ಅಂಥೇಳಿ ಸಾಧಿಸ್ತೀವಿ. ಇಲ್ಲಿ ಗಮನಿಸಿ, ಇಲ್ಲಿ ಇಲ್ಲಿ ಕೊಟ್ಟಿರುವಂಥ ಪ್ರಮೇಯ ಏನಂತಂದ್ರೆ ಒಂದು ಅವಿಭಾಜ್ಯ ಸಂಖ್ಯೆ ಪಿಯು ಎ ಸ್ಕ್ವೇರನ್ನು ಭಾಗಿಸಿದರೆ ಆಗ ಪಿಯು ಎಯನ್ನು ಭಾಗಿಸುತ್ತದೆ ಅಂತ ಹೇಳಿ ಕೊಡ ಹೇಳಿಕೊಡ್ತಾರೆ. ಇಲ್ಲಿ ಎ ಅನ್ನೋದು ಒಂದು ಧನ ಪೂರ್ಣಾಂಕ. ಎ ಅನ್ನೋದು ಯಾವುದೇ ಒಂದು ಧನ ಪೂರ್ಣಾಂಕವನ್ನು ತೆಗೆದುಕೊಳ್ಳಬಹುದು. ಓಕೆನಾ? ಒಂದು ಅವಿಭಾಜ್ಯ ಸಂಖ್ಯೆ ಪಿ ಯು, ಒಂದು ಅವಿಭಾಜ್ಯ ಸಂಖ್ಯೆ ತಗೊಳ್ಳೋಣ. ಅದು ಪಿ ಯು ಎ ಸ್ಕ್ವೇರನ್ನು ಭಾಗಿಸಿದರೆ ಆಗ ಪಿ ಯು ಎ ಅನ್ನು ಭಾಗಿಸುತ್ತದೆ. ಇಲ್ಲಿ ಎ ಅನ್ನೋದು ಒಂದು ಧನ ಪೂರ್ಣಾಂಕ ಅಂತ ತೆಗೆದುಕೊಳ್ತೀವಿ. ಇಲ್ಲಿ ಕೇಳಿ, ಒಂದು ಅವಿಭಾಜ್ಯ ಸಂಖ್ಯೆ ಎರಡು ಅಂತ ತಗೊಂಡಿನಿ. ಅವಿಭಾಜ್ಯ ಸಂಖ್ಯೆ ಎರಡು ಅಂತ ತಗೊಂಡಿನಿ. ಎರಡು ಇದು ನಾಲ್ಕನ್ನು ಭಾಗಿಸುತ್ತದೇನಾ? ಎರಡು ನಾಲ್ಕನ್ನು ಪೂರ್ಣವಾಗಿ ಭಾಗಾಕಾರ ಮಾಡುತ್ತಲ್ಲ. ಎರಡು ನಾಲ್ಕನ್ನು ಪೂರ್ಣವಾಗಿ ಭಾಗಿಸುತ್ತದೆ ಅಂತಂದ್ರೆ ಇದನ್ನು ಈಗ ಬರೀಲ್ಲ ನಾನು, ಎರಡು ಸ್ಕ್ವೇರ್ ಅಂತ ಬರ್ಕೊಂಡು ಬಿಡ್ಲೇನು? ವೆರಿ ಇಂಟ್ರೆಸ್ಟಿಂಗ್ ಅದ ನೋಡಿ. ಎರಡು ನಾಲ್ಕನ್ನು ಭಾಗಿಸುತ್ತದೆ ಅಂತ ಅನ್ನೋದಕ್ಕೆ ನಾನೇನು ಹೇಳ್ತೀನಿ, ಎರಡು ಎರಡರ ವರ್ಗವನ್ನು ಭಾಗಿಸುತ್ತದೆ. ಓಕೆನಾ? ಎರಡು ಎರಡರ ವರ್ಗವನ್ನು ಭಾಗಿಸುತ್ತದೆ. ಎರಡು ಎರಡರ ವರ್ಗವನ್ನು ಭಾಗಿಸುತ್ತದೆ ಅಂತಂದ್ರೆ ಎರಡು ಇದು ಎರಡನ್ನೂ ಸಹ ಭಾಗಿಸುತ್ತದೆ ಅಂತ ತಿಳ್ಕೊಳ್ಬೇಕು. ಇನ್ನೊಂದು ಇನ್ನೊಂದು ನೋಡಿ, ಎರಡು ಎರಡು ಹದಿನಾರನ್ನು ಭಾಗಿಸುತ್ತದೆ. ಎರಡು ಹದಿನಾರನ್ನು ಭಾಗಿಸುತ್ತದೆ, ಕರೆಕ್ಟಾ? ಇದನ್ನೇ ನಾನು ಹೀಗೆ ಬರೀತೀನಿ. ಇದನ್ನು ಹದಿನಾರನ್ನು ನಾನು ನಾಲ್ಕು ಸ್ಕ್ವೇರ್ ಅಂತ ಬರೀಲಿ. ಈಗ ನೋಡಿ, ಎರಡು ಹದಿನಾರನ್ನು ಭಾಗಿಸುತ್ತದೆ ಅನ್ನೋದಕ್ಕಿಂತ ಹೀಗೆ ಹೇಳ್ತೀನಿ, ಎರಡು ಇದು ಎರಡು ನಾಲ್ಕರ ವರ್ಗವನ್ನು ಭಾಗಿಸುತ್ತದೆ. ಹದಿನಾರು ಅಂತಂದ್ರೆ ನಾಲ್ಕರ ವರ್ಗ ಅಲ್ಲ, ಎರಡು ನಾಲ್ಕರ ವರ್ಗವನ್ನು ಭಾಗಿಸುತ್ತದೆ ಅಂತಂದ್ರೆ ಎರಡು ನಾಲ್ಕನ್ನೂ ಸಹ ಭಾಗಿಸುತ್ತದೆ. ಓಕೆನಾ? ಇನ್ನೊಂದು ಇನ್ನೊಂದು ಕೇಳಿ, ಈಗ ಐದು ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆ ತಗೊಳ್ತೀನಿ. ಐದು ಇದು ನೂರನ್ನು ಭಾಗಿಸುತ್ತದೆ. ನೂರನ್ನೇ ನಾನು ಹೀಗೆ ಬರೀಲ್ಲ, ಹತ್ತರ ವರ್ಗ. ಕೇಳಿ, ಇಂಪಾರ್ಟೆಂಟ್ ಇದೆ. ಐದು ನೂರನ್ನು ಭಾಗಿಸುತ್ತದೆ ಅನ್ನೋದಕ್ಕಿಂತ ಐದು ಹತ್ತರ ವರ್ಗವನ್ನು ಭಾಗಿಸುತ್ತದೆ. ಐದು ಹತ್ತರ ವರ್ಗವನ್ನು ಭಾಗಿಸುತ್ತದೆ ಅಂತಂದ್ರೆ ಐದು ಹತ್ತನ್ನೂ ಭಾಗಿಸುತ್ತದೆ ಅಂತ ಅರ್ಥ. Okay, clear? Next, ಇದೇ ಪ್ರಕಾರ ಏನಂತಂದ್ರೆ ನಾವು ಹೇಳಿದ್ದು ಏನಂತಂದ್ರೆ ಈ ಅವಿಭಾಜ್ಯ ಸಂಖ್ಯೆ ಪಿ ಅಂತ ತಗೊಂಡಿನಿ ಅಂತ ತಿಳ್ಕೊ, ಇದು ಎ ಸ್ಕ್ವೇರನ್ನು ಭಾಗಿಸುತ್ತದೆ ಅಂತಂದ್ರೆ ಇದು ಎಯನ್ನು ಸಹ ಭಾಗಿಸುತ್ತದೆ ಅಂತ. ಅಂದರೆ ಇಲ್ಲಿ ಹೇಳಿದ ಹಾಗೆ ಎರಡು ಇದು ನಾಲ್ಕರ ವರ್ಗ, ನಾಲ್ಕರ ವರ್ಗ ಅಂತಂದ್ರೆ ಹದಿನಾರು. ಇದನ್ನೇ ಹೇಗೆ ಬರೀಲಿ ನಾ ಹದಿನಾರನ್ನು? ಈ ನಾಲ್ಕರ ವರ್ಗ ಹದಿನಾರು ಆತಲ್ಲ, ಅಂದ್ರೆ ಇದನ್ನೇ ಬರೀಲಿ ನಾಲ್ಕರ ವರ್ಗ. ಎರಡು ನಾಲ್ಕರ ವರ್ಗ ಅಂದ್ರೆ ಹದಿನಾರನ್ನು ಭಾಗಿಸ್ತ, ಅಂದ್ರೆ ಎರಡು ನಾಲ್ಕರ ವರ್ಗವನ್ನು ಭಾಗಿಸ್ತ ಅಂತಂದ್ರೆ ಎರಡು ನಾಲ್ಕನ್ನೂ ಸಹ ಭಾಗಿಸುತ್ತದೆ ಅಂತ ತೆಗೆ ನಾವು ಅರ್ಥ ಮಾಡ್ಕೊಳ್ಬೇಕು. ಓಕೆ, ಇದೇ ಆಧಾರದ ಮೇಲೆ ನಾವು ಅಭ್ಯಾಸ ಒಂದು ಪಾಯಿಂಟ್ ಎರಡರಲ್ಲಿರುವಂಥ ಸಮಸ್ಯೆಯನ್ನು ಬಿಡಿಸ್ತೀವಿ. ನೋಡಿ, ಇಲ್ಲಿ ಇಲ್ಲಿ ಕೊಟ್ಟಿರುವಂಥ ಉದಾಹರಣೆ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಪ್ರೂವ್ ಮಾಡಬೇಕು. ವೆರಿ ಇಂಪಾರ್ಟೆಂಟ್ ಪರೀಕ್ಷಾ ದೃಷ್ಟಿಯಿಂದ ಅಂತಂದ್ರೆ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಸಮಸ್ಯೆಗಳಿವು. ರೂಟ್ ಎರಡು ಒಂದು ಅಭಾ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಿದೆ. ಆಲ್ರೆಡಿ ರೂಟ್ ಎರಡು ಅಭಾಗಲಬ್ಧ ಸಂಖ್ಯೆ ಅಂತ ಸತ್ಯ ಸಂಗತಿ ಎಲ್ಲರೂ ಒಪ್ಕೊಂಡಿದ್ದು. ಬಟ್ ಇದನ್ನು ನಾವು ಅಭಾಗಲಬ್ಧ ಪ್ರೂವ್ ಮಾಡಬೇಕು ಅಂತಂದ್ರೆ ಇಲ್ಲಿ ನಾವು ಅದನ್ನು ಭಾಗಲಬ್ಧ ಸಂಖ್ಯೆ ಅಂತ ತಿಳ್ಕೊಳ್ಬೇಕು. ಯಾಕಂದರೆ ಇದಕ್ಕೆ ನಾವು ಕಾಂಟ್ರಾಡಿಕ್ಷನ್ ಮೆಥಡನ್ನು ಯೂಸ್ ಮಾಡ್ತಾ ಇದ್ದೀವಿ. ವಿರೋಧಾಭಾಸವನ್ನು ಉಂಟು ಮಾಡುವಂಥ ಮೆಥಡನ್ನು ನಾವು ಉಪಯೋಗಿಸಿ ಮಾಡಬೇಕಾಗತ್ತೆ. ಅಂದರೆ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಅಂತ ತಗೊಳ್ಬೇಕು ಅಲ್ಲ, ನಾವು ಅಭಾಗಲಬ್ಧ ಸಂಖ್ಯೆ ಅಂತ ಪ್ರೂವ್ ಮಾಡಬೇಕಂದ್ರೆ ಅದನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತ ಬರ್ಕೊಳ್ಬೇಕು. ಹಾಗಾಗಿ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿರುತ್ತೆ? ಅದು ಪಿ ಅಪಾನ್ ಕ್ಯೂ. ಅದನ್ನೇ ನಾನು ಎ ಅಪಾನ್ ಬಿ ರೂಪದಲ್ಲಿರುತ್ತೆ ಅಂತ ಬರಿತೀವಿ. ಭಾಗಲಬ್ಧ ಸಂಖ್ಯೆ ಯಾವಾಗಲೂ ಅದು A upon B or P upon Q ರೂಪದಲ್ಲಿರುತ್ತೆ ಅಂತ ಹೇಳಿದ್ದೀವಿ. ಬಟ್ ಒಂದು ಕಂಡೀಷನ್ ಏನಪ್ಪ ಅಂತಂದ್ರೆ ಛೇದ ಸೊನ್ನೆ ಆಗಿರಬಾರ್ದು. ಓಕೆನಾ? ಅದನ್ನೇ ಬರ್ಕೊಳ್ಳೋಣ ನಾವು. ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಅಂತಂದ್ರೆ ಅದು ಎ ಅಪಾನ್ ಬಿ ರೂಪದಲ್ಲಿರಬೇಕು. ಬಟ್ ಬಿ ಅನ್ನೋದೇನಂತಂದ್ರೆ ಸೊನ್ನೆ ಆಗಿರಬಾರ್ದು. ಇಲ್ಲಿ ಎ ಮತ್ತು ಬಿ ಏನು ಗೊತ್ತೇನೋ, ಇವು ಪೂರ್ಣಾಂಕಗಳು, ಇವು ಪೂರ್ಣಾಂಕಗಳಾಗಿರ್ತಾವ. ಓಕೆನಾ? ಎ ಮತ್ತು ಬಿ ಅಂದ್ರೆ ಅಂಶನೂ ಪೂರ್ಣಾಂಕ, ಛೇದನೂ ಸಹ ಪೂರ್ಣಾಂಕ. ಪೂರ್ಣಾಂಕ ಅಪಾನ್ ಪೂರ್ಣಾಂಕ ಇತ್ತಂದ್ರೆ ಅದು ಪೂರ್ಣಾಂಕನೇ ಬರುತ್ತೆ. ಪೂರ್ಣಾಂಕಗಳೆಲ್ಲವೂ ಸಹ ಭಾಗಲಬ್ಧ ಸಂಖ್ಯೆ ಆಗಿರುತ್ತೆ ಅನ್ನೋದನ್ನು ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ.
ಇಲ್ಲಿ ಇದನ್ನು ನಾವು ಒರೆ ಗುಣಾಕಾರ ಮಾಡ್ಕೊಂಡು ಬಿಡೋಣ. ರೂಟ್ ಎರಡು ಇಂಟು ಬಿ ಅಂದರೆ ಬಿ ರೂಟ್ ಎರಡು is equal to A ಅಂತದೆ. ಇದಕ್ಕೆ ರೂಟ್ ಎರಡನ್ನು ನಾವು ತೆಗೆದು ಹಾಕಬೇಕು ಅಂತಂದ್ರೆ ಏನು ಮಾಡಬೇಕು? ಅದನ್ನು ವರ್ಗ ಮಾಡಬೇಕಾಗತ್ತೆ. ವರ್ಗ ಒಂದೇ ಸೈಡ್ ಮಾಡಬಾರ್ದು, ವರ್ಗವನ್ನು ಎರಡೂ ಕಡೆಗೆ ವರ್ಗ ಮಾಡಬೇಕು. ಅದಕ್ಕಾಗಿ ಎರಡೂ ಕಡೆ ವರ್ಗ ಮಾಡಲಾಗಿ ಅಂತ ಬರ್ಕೊಂಡಿವಿ. ಅರ್ಥ ಆಗ್ತಾ ಇದೆನಾ? ಎರಡೂ ಕಡೆ ವರ್ಗ ಮಾಡಿದರೆ ಇದಕ್ಕೂ ರೂಟ್ ಹಾಕ್, ಇದಕ್ಕೂ ಸ್ಕ್ವೇರ್ ಹಾಕಬೇಕು, ಇದಕ್ಕೂ ಸ್ಕ್ವೇರ್ ಹಾಕಬೇಕು. ನೋಡಿ, ಇದನ್ನು ಬಿ ಇಂಟು ರೂಟು ಸ್ಕ್ವೇರ್, ಇದು ಎ ಸ್ಕ್ವೇರ್. ಅರ್ಥ ಆಯ್ತಾ? ನೆಕ್ಸ್ಟ್ ಏನಾಗುತ್ತೆ, ಈ ರೂಟ್ ಏನು ಸ್ಕ್ವೇರ್ ಏನಿದೆಯಲ್ಲ, ಈ ರೂಟಕ್ಕೂ ಸಂಬಂಧ ಇರುತ್ತೆ, ಈ ಸ್ಕ್ವೇರ್ ಬಿಗೂ ಸಂಬಂಧ ಇರುತ್ತೆ. ಹಾಗಾಗಿ ಏನಾಗುತ್ತೆ, ಇದು ಬಿ ಸ್ಕ್ವೇರ್ ಇಂಟು ಟು, ಇದನ್ನೇ ನಾನು ಟೂ ಬಿ ಸ್ಕ್ವೇರ್ ಅಂತ ಬರ್ದೀನಿ. ಇದು ಇದು ಕ್ಯಾನ್ಸಲ್ ಆಯಿತು, ಮತ್ತು ಇದಕ್ಕೂ ಸ್ಕ್ವೇರ್ ಇರುತ್ತೆ ಇದಕ್ಕೆ ಬರೆದ್ರೆ, ಓಕೆನಾ? ಅದಕ್ಕಾಗಿ ಟೂ ಇದು ಬಿ ಸ್ಕ್ವೇರ್, ಇದು ಎ ಸ್ಕ್ವೇರ್ ಕೆ ಸ್ಕ್ವೇರ್ ಆಯಿತು. ಈಗ ಬಿ ಸ್ಕ್ವೇರ್ನ ಆ ರೀತಿಯಲ್ಲಿ ಇದನ್ನು ಬಿ ಸ್ಕ್ವೇರ್ ಬರೆದು ಎರಡನ್ನು ಇದ್ರ ಕೆಳಗಡೆ ಬರ್ ತೊಗೊಂಡು ಬರ್ತೀನಿ. B square is equal to A square upon two ಅಂತ ಆಯಿತು. ಈಗಾಗಲೇ ಹೇಳಿದೀವಲ್ಲ ನಾವು, ಇಲ್ಲಿ ಎ ಸ್ಕ್ವೇರ್ ಬೈ ಟೂ ಅಂತದ. ಇಲ್ಲಿ ಎರಡು ಯಾವುದನ್ನು ಭಾಗಿಸ್ತಾ ಇದೆ? ಎರಡು ಎ ಸ್ಕ್ವೇರನ್ನು ಭಾಗಿಸುತ್ತಾ ಇದೆ. ಎರಡು ಎ ಸ್ಕ್ವೇರನ್ನು ಭಾಗಿಸ್ತಾ ಇದೆ ಅಂತಂದರೆ ಎರಡು ಎ ಅನ್ನು ಸಹ ಭಾಗಿಸುವುದೇ ಭಾಗಿಸುತ್ತದೆ ಅಂತ ಗೊತ್ತಾಗತ್ತಿಲ್ಲ. ಬೇಕಾದ್ರೆ ಇನ್ನೊಂದು ಸಲ ಇದನ್ನು ನಾವು ತಿಳ್ಕೊಳ್ಳೋಣ. ಎರಡು, ಇದು ಎರಡು ನಾ ಹದಿನಾರನ್ನು ಭಾಗಿಸುತ್ತಿದೆ. ಭಾಗಾಕಾರ ಮಾಡತ್ತಾ ಕಂಪ್ಲೀಟಾಗಿ ಭಾಗಿಸ್ತಲ್ಲ. ಇದನ್ನೇ ನಾವೇನಂತ ಹೇಳ್ತೀವಿ, ಹದಿನಾರು ಅನ್ನೋದೇನು ನಾಲ್ಕರ ವರ್ಗ. ಓಕೆ, ಎರಡು ನಾಲ್ಕರ ವರ್ಗವನ್ನು ಭಾಗಿಸುತ್ತದೆ ಅಂತಂದ್ರೆ ಎರಡು ನಾಲ್ಕನ್ನು ಸಹ ಭಾಗಿಸ್ತದಲ್ಲ. ಓಕೆನಾ? ಭಾಗಾಕಾರ ಆಗತ್ತಲ್ಲ ನಾಲ್ಕಕ್ಕೆ ಎರಡರಿಂದ. Okay, complete. ಅದೇ ರೀತಿಯಲ್ಲಿ ಇಲ್ಲೇನು ಬರ್ಕೊಳ್ತೀವಿ, ಎ ಸ್ಕ್ವೇರನ್ನು ಎ ಭಾಗಿಸುತ್ತದೆ ಅಂತಂದ್ರೆ ಎಯನ್ನು ಸಹ ಎರಡು ಭಾಗಾಕಾರ ಮಾಡುತ್ತೆ. ಓಕೆ, ಇದನ್ನು ಒಂದನೇ ಸಮೀಕರಣ ತಗೊಂಡಿವಿ. ಇಲ್ಲಿ ಎ ಸ್ಕ್ವೇರನ್ನು ಎರಡು ಭಾಗಿಸುತ್ತಿದೆ, ಹಾಗಾಗಿ ಅದರಂತೆ ಎಯನ್ನು ಸಹ ಎರಡು ಭಾಗಿಸುತ್ತದೆ ಅಂತ ತೆಗೆದುಕೊಳ್ಳಬೇಕು. ಇಲ್ಲಿ A is equal to two C ಅನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿ ಅಂತ ಬರ್ದೀನಿ. ಯಾಕೆ ಇದನ್ನು ಯಾಕೆ ತಗೊಂಡಿನಿ ಅಂತಂದ್ರೆ ನೋಡಿ, ಇಲ್ಲಿ ಈಗ ಎರಡರಿಂದ ನೋಡಿ, ಎರಡು, ನೆಕ್ಸ್ಟ್ ಇದು ಎರಡು ಅಂತದ. ಎರಡರಿಂದ ಬರೋ ಯಾವನು ಬೇಕಾದ್ರೆ ಬರ್ಕೊಳ್ಳಿ ನೀವು ಸಂಖ್ಯೆಗಳು, ಎರಡು, ನಾಲ್ಕು, ಆರು, ಎಂಟು, ಹತ್ತು ಯಾವುದನ್ನು ಬರೀಬಹುದು. ಈಗ ಇದರಲ್ಲಿ ಇದನ್ನು ಹೀಗೆ ಬರ್ಕೊಳ್ಳೆ ನಾನು, ಟೂ ಇಂಟು ಒನ್, ಓಕೆನಾ? ಆಮೇಲೆ ಇದು ನಾಲ್ಕನ್ನು ಟೂ ಇಂಟು ಟೂ ಅಂತ ಬರೀಬಹುದು, ಆರನ್ನು ಟೂ ಇಂಟು ತ್ರೀ ಅಂತ ಬರೀಬಹುದು, ಎಂಟನ್ನು ಟೂ ಇಂಟು ಫೋರ್ ಅಂತ ಬರೀಬಹುದು, ಹತ್ತನ್ನು ಟೂ ಇಂಟು ಫೈವ್ ಅಂತ ಬರೀಬಹುದು. ಹೀಗೆ ಬರ್ಕೋತ ಹೋದರೆ ಇಲ್ಲಿ ಸಾಮಾನ್ಯವಾಗಿ ಎರಡು ಅಂತಂದ್ರೆ ಫಿಕ್ಸ್ ಬರ್ತಾ ಇದೆನಾ, ಟೂ ಅಂತ ಕಾ ಬರ್ತಾ ಇದೆನಾ? ಇಲ್ಲಿ ಎರಡರಿಂದ ಭಾಗಿಸ್ತಾವ ಅಂತಂದ್ರೆ ಟೂ ಅಂತಂದ್ರೆ ಫಿಕ್ಸ್, ಇದರಲ್ಲಿ ಒಂದು ಸಂಖ್ಯೆ ಬಂದೇ ಬರುತ್ತೆ, ಅದನ್ನೇ ನಾನು ಸಿ ಅಂತ ತಗೊಂಡಿನಿ. ಇದು ಟೂ ಅಂತಂದ್ರೆ ಕಾಮನ್, ಇಂಟು ಇನ್ನೊಂದು ಸಂಖ್ಯೆ ಇರುತ್ತೆ. ಹಾಗಾಗಿ ಈ ಎರಡು ಅಂತ ಫಿಕ್ಸ್, ಇದರಲ್ಲಿ ಏನಂತಂದ್ರೆ ಸಿ ಅಂತ ಬರ್ದೀನಿ. ಅದಕ್ಕಾಗಿ ಈ A is equal to two C ಅನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿ ಅಂತ ಬರ್ದೆ ನಾನು. ಹಾಗಾಗಿ ಸಮೀಕರಣ ಒಂದೇನಿದೆ, ಈ B square is equal to A ಅಂತಂದ್ರೆ ಏನು ಬರಿ ಅಂತ ಹೇಳಿನಿ, ಟೂ ಸಿ ಅಂತ ಬರ್ದೀನಿ. ಎ ಅಂತಂದ್ರೆ ಟೂ ಸಿ, ಇದು ಸ್ಕ್ವೇರ್ ಸ್ಕ್ವೇರ್ ಬೈ ಟು. ಇದೇನಾಗತ್ತೆ, ಎರಡರ ವರ್ಗ, ಎರಡರ ವರ್ಗ ನಾಲ್ಕು, ಇದು C square C square by two. ಇದು ಛೇದ ಹೋಗುತ್ತಲ್ಲ, ಇದು ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಎಷ್ಟು ಉಳೀತು? B square is equal to two C square ಅಂತ ಆಯಿತು. ನೆಕ್ಸ್ಟ್ ಈ ಸಿ ಎನ್ ಇದು ಟೂ ಅನ್ನು ಇದಕ್ಕೆ ಬೈ ತರಬಹುದಲ್ಲ, C square is equal to B square by two. ಮತ್ತು ಅದೇ ಸೇಮ್ ಇಲ್ಲಿ ಬಿ ಸ್ಕ್ವೇರನ್ನು ಎರಡು ಭಾಗಿಸುತ್ತಿದೆ, ಹಾಗಾದರೆ ಎರಡು ಬಿಯನ್ನು ಸಹ ಭಾಗಾಕಾರ ಮಾಡತ್ತಂತ ನೋಡಿ. ಇದನ್ನು ಅದನ್ನೇ ಬರ್ದೀವಿ. ಇಲ್ಲಿ ಬಿ ಸ್ಕ್ವೇರನ್ನು ಎರಡು ಭಾಗಿಸುತ್ತದೆ, ಹಾಗಾದರೆ ಅದರಂತೆ ಈ ಬಿಯನ್ನು ಸಹ ಎರಡು ಭಾಗಿಸುತ್ತದೆ. ಒಂದು ಗಮನಿಸಿ, ಎಯನ್ನು ಯಾವುದು ಭಾಗಾಕಾರ ಮಾಡತ್ತ? ಎರಡೇ. ಬಿಯನ್ನು ಯಾವುದು ಭಾಗಾಕಾರ ಮಾಡತ್ತ? ಎರಡೇ, ಹೌದಲ್ಲ? ಎಯನ್ನು ಸಹ ಎರಡು ಭಾಗಾಕಾರ ಮಾಡುತ್ತೆ, ಬಿಯನ್ನು ಸಹ ಎರಡು ಭಾಗಾಕಾರ ಮಾಡುತ್ತೆ. ಅಂದ್ರೆ ಇಲ್ಲಿ ಎ ಮತ್ತು ಬಿ ಅನ್ನೋದಕ್ಕೊಂದು ಸಾಮಾನ್ಯ ಅಪವರ್ತನ ಏನು ಬಂತು? ಎರಡು ಬಂತು. ನಾನೇನು ಹೇಳಿದೆ ಸ್ಟಾರ್ಟಿಂಗ್, ಎ ಮತ್ತು ಬಿ ಒಂದನ್ನು ಹೊರತುಪಡಿಸಿ ಸಾಮಾನ್ಯ ಅಪವರ್ತನಗಳು ಹೊಂದಿದ್ದು ಅಂತಂದ್ರೆ ಅವೆಲ್ಲವೂ ಸಹ ಸಂಯುಕ್ತ ಸಂಖ್ಯೆಗಳು ಅಂತ ಹೇಳಿದೀವಲ್ಲ. ಎಲ್ಲ ಸಂಯುಕ್ತ ಸಂಖ್ಯೆಗಳು ಅವು ಭಾಗಲಬ್ಧ ಸಂಖ್ಯೆಗಳಾಗಿರ್ತಾವ. ಹಾಗಾಗಿ ಇಲ್ಲಿ ಇಲ್ಲಿ ಏನಂತಂದ್ರೆ ಇಲ್ಲಿ ಎ ಮತ್ತು ಬಿ ಅಂದರೆ ಇದು ಅಂದರೆ ಎ ಅಪಾನ್ ಬಿನಲ್ಲಿ ಅದ ಅಂತಂದ್ರೆ ಅದು ಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ. ಇಲ್ಲಿ ಎ ಮತ್ತು ಬಿಗಳ ಸಾಮಾನ್ಯ ಅಪವರ್ತನ ಎರಡಾಗಿದೆ. ಇದಕ್ಕೂ ಸಾಮಾನ್ಯ ಅಪವರ್ತನ ಇದನ್ನು ಎರಡಿದೆ, ಇದನ್ನು ಎರಡಿದೆ ಅಲ್ಲ. ಅಂದ್ರೆ ಸಾಮಾನ್ಯ ಅಪವರ್ತನ ಏನಾಯಿತು? ಎರಡೈತೆ ಇಲ್ಲ? ಎರಡೈತೆ ಅಂತಂದ್ರೆ ಅದು ಒಂದು ಸಂಯುಕ್ತ ಸಂಖ್ಯೆ. ಹಾಗಾಗಿ ಇಲ್ಲಿ ಎ ಮತ್ತು ಬಿಗಳು ಒಂದು ಸಂಯುಕ್ತ ಸಂಖ್ಯೆಗಳಾಗಿರ್ತಾವ ಅಂತ ಹೇಳಿದ್ದೀವಿ. ಸಂಯುಕ್ತ ಸಂಖ್ಯೆ ಅಂತಂದ್ರೆ ರೂಟ್ ಟೂ ಒಂದು ಭಾಗಲಬ್ಧ ಸಂಖ್ಯೆ ಅಂತ ಪ್ರೂವ್ ಆಯಿತು. ಯಾಕಂತಂದ್ರೆ ಈ ಎರಡು ಸಾಮಾನ್ಯ ಅಪವರ್ತನ ಹೊಂದಿದೆ, ಹಾಗಾಗಿ ಇಲ್ಲಿ ರೂಟ್ ಟು ಅನ್ನೋದು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ. ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತಂದ್ರೆ ರೂಟ್ ಎರಡನ್ನು ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತಂದ್ರೆ ಆ್ಯಕ್ಚುಲಿ ರೂಟ್ ಎರಡು ಏನು ಗೊತ್ತೇನು? ಅಭಾಗಲಬ್ಧ ಅಲ್ಲ. ಅದಕ್ಕಾಗಿ ನಾವು ಪ್ರೂವ್ ಮಾಡಿದ್ದು ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧ ಆಗ್ಯದ. ಅದಕ್ಕೆ ನಾವು ತಿಳ್ಕೊಂಡಿದ್ದು ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಅಂತ ಏನು ತಿಳ್ಕೊಂಡಿವಿ ನೋಡು, ಊಹೆ ಮಾಡಿವಿ ನೋಡು, ಅದು ನಮ್ಮ ಊಹೆ ತಪ್ಪಾಗಿದೆ ಅಂತ. ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ಅದಕ್ಕಾಗಿ There four root ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಅಂಥೇಳಿ ನಾವು ಪ್ರೂವ್ ಮಾಡಿದ್ದೀವಿ. Okay, clear? ಅದೇ ರೀತಿಯಲ್ಲಿ ನಾವು ಇನ್ನೊಂದು ಉದಾಹರಣೆ ತೆಗೆ ತೆಗೆದುಕೊಳ್ಬೇಕಾಗಿತ್ತು ಅಂತಂದರೆ ರೂಟ್ ಮೂರು, ಇದನ್ನು ಸಹ ವೆರಿ ಇಂಪಾರ್ಟೆಂಟ್ ಪರೀಕ್ಷಾ ದೃಷ್ಟಿಯಿಂದ. ಸೇಮ್ ಇದೇ ರೀತಿಯಲ್ಲಿ ಬರೆಯೋದು. ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಿದೆ. ಅದಕ್ಕೆ ಇಲ್ಲಿ ಬಳಕೆ ಮಾಡುವಂಥ ಕಾಂಟ್ರಡಿಕ್ಷನ್ ಮೆಥಡನ್ನು ಯೂಸ್ ಮಾಡ್ತೀವಿ. ರೂಟ್ ಎರಡು ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ನಾವು ಪ್ರೂವ್ ಮಾಡಬೇಕು ಅಂತಂದ್ರೆ ಇದನ್ನು ಭಾಗಲಬ್ಧ ಸಂಖ್ಯೆ ಅಂತ ಆಗಿರಲಿ ಅಂತ ಬರ್ಕೊಳ್ತೀವಿ. ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರ್ದೀವಿ. ಭಾಗಲಬ್ಧ ಸಂಖ್ಯೆ ಅಂತಂದ್ರೆ ಅದು ಎ ಅಪಾನ್ ಬಿ ರೂಪದಲ್ಲಿರಬೇಕು. ಇಲ್ಲಿ ಎ ಮತ್ತು ಬಿಗಳು ಅದು ಪೂರ್ಣಾಂಕಗಳಾಗಿರಬೇಕು. ಎ ಮತ್ತು ಬಿಗಳೇನಾಗಿರ್ಬೇಕು, ಅವು ಪೂರ್ಣಾಂಕ ಅಂತ ತೆಗೆದುಕೊಳ್ತೀವಿ. But B not equal to zero ಆಗಿರ್ಬೇಕು. ಛೇದ ಏನಂತಂದ್ರೆ ಸೊನ್ನೆ ಆಗಿರಬಾರ್ದು. ಅದನ್ನೇ ಬರ್ದೀವಿ. ಇದನ್ನು ಓರೆ ಗುಣಾಕಾರ ಮಾಡ್ಕೊಂಡು ಬಿಡೋಣ. Root three into B, root three into B ಮಾಡಿದೀವಿ is equal to A. ಇದನ್ನು ರೂಟನ್ನು ತೆಗೆದು ಹಾಕಬೇಕು ಅಂತಂದ್ರೆ ನಾವೇನು ಮಾಡಬೇಕಾಗತ್ತೆ, ವರ್ಗ ಮಾಡಬೇಕಾಗತ್ತೆ. ಅದಕ್ಕಾಗಿ ಎರಡೂ ಕಡೆಗೆ ಇದನ್ನು ವರ್ಗ ಮಾಡಿಬಿಡೋಣ. ಎರಡೂ ಕಡೆ ವರ್ಗ ಮಾ ಹಾಕಿದ್ದೀವಿ, ಎರಡೂ ಕಡೆಗೆ ವರ್ಗ ಹಾಕ್ತೀವಿ. ಈ ರೂ ಸ್ಕ್ವೇರ್ ಮತ್ತು ರೂಟ್ ಇವು ಕ್ಯಾನ್ಸಲ್ ಆಗ್ತವೆ, ಇದು ಇದು ಕ್ಯಾನ್ಸಲ್ ಆಗುತ್ತೆ, ಬಟ್ ಬಿ ಸ್ಕ್ವೇರ್ ಇರುತ್ತೆ. ಇದನ್ನೇ ನಾವು ತ್ರೀ ಇಂಟು ಬಿ ಸ್ಕ್ವೇರ್ ಅಂತ ಬರ್ಕೊಳ್ಳೋಣ. ಇದು ಎ ಸ್ಕ್ವೇರಕ್ಕೆ ಎ ಸ್ಕ್ವೇರ್ ಆಗುತ್ತೆ. ಈ ಮೂರನ್ನು ಇದ್ರ ಕೆಳಗಡೆ ತೊಗೊಂಡು ಬರೋಣ. B square is equal to A square upon three. ನಾವು ಮೊದಲೇ ಹೇಳಿದ ಹಾಗೆ ಇಲ್ಲಿ ಮೂರು ಎ ಸ್ಕ್ವೇರನ್ನು ಭಾಗಿಸುತ್ತದೆ, ಹಾಗಾಗಿ ಮೂರು ಎಯನ್ನು ಸಹ ಭಾಗಾಕಾರ ಮಾಡುತ್ತೆ. ಆಲ್ರೆಡಿ ನಾನು ಇದರ ಮೊದಲನೇ ಉದಾಹರಣೆಯಲ್ಲಿ ಹೇಳಿದ್ದೀನಿ. ಇಲ್ಲಿ ಮೂರನ್ನೋದು ಮೂರನ್ನೋದು ಇದರಲ್ಲಿ ಮೂವತ್ತಾರು ಮೂವತ್ತಾರು ಅಂತಂದರೆ ಎಷ್ಟಾಯ್ತದು? ಮೂವತ್ತಾರು ಮೂವತ್ತಾರನ್ನು ಭಾಗಾಕಾರ ಮಾಡುತ್ತೆ ಎ ಮೂರು. ಮೂವತ್ತಾರು ಅಂತಂದರೆ ಇದು ಆರು ವರ್ಗವನ್ನು ಭಾ ಆರು ವರ್ಗವನ್ನು ಭಾಗಿಸುತ್ತದೆ ಅಂತ. ಮೂರು ಆರು ವರ್ಗವನ್ನು ಭಾಗಾಕಾರ ಮಾಡತ್ತಂತಂದ್ರೆ ಮೂರು ಆರನ್ನೂ ಸಹ ಭಾಗಿಸುತ್ತದೆ ಅಂತ ಅರ್ಥ. ಭಾಗಾಕಾರ ಆಗತ್ತೆ ಇಲ್ಲ ಇದು? ಮೂರು ಮೂವತ್ತಾರನ್ನು ಭಾಗಾಕಾರ ಮಾಡತ್ತೆ. ಮೂವತ್ತಾರು ಅನ್ನೋದೇನು? ಆರು ವರ್ಗ. ಈ ಆರು ಮೂರಿಂದ ಭಾಗಿಸಲ್ಪಡತ್ತೆ. ಓಕೆನಾ? ಅದನ್ನೇ ನಾವೇನು ಬರ್ ಏನಂತ ಬರಿಬೇಕಿಲ್ಲಿ? ಎ ಸ್ಕ್ವೇರನ್ನು ಮೂರು ಭಾಗಿಸುತ್ತದೆ. ಒಂದನೇದಂತ ತಗೊಳ್ಳೋಣ ಇದು ಸಮೀಕರಣ. ಎ ಸ್ಕ್ವೇರನ್ನು ಇಲ್ಲಿ ಎ ಸ್ಕ್ವೇರನ್ನು ಮೂರು ಭಾಗಾಕಾರ ಮಾಡತ್ತೆ, ಹಾಗಾಗಿ ಮೂರು ಎಯನ್ನು ಸಹ ಭಾಗಾಕಾರ ಮಾಡತ್ತಂತ. ಅದರಂತೆ ಎಯನ್ನು ಮೂರು ಭಾಗಿಸುತ್ತದೆ ಅಂತ ಬರಿತೀವಿ. ಓಕೆನಾ? ಇದು ಕ್ಲಿಯರ್ ಆಯಿತು. ನೆಕ್ಸ್ಟ್ ಇಲ್ಲೊಂದು ಸೀರೀಸ್ ಗಮನಿಸಿ ನೀವು. ಮೂರರಿಂದ ಯಾವುದೇ ಇರಲಿ ಸಂಖ್ಯೆಗಳು ಯಾವ, ಫಾರ್ ಎಕ್ಸಾಂಪಲ್ ಈಗ ತ್ರೀ ಅಂತ ಬರೀರಿ. ನೆಕ್ಸ್ಟ್ ಈಗ ನಾವು ಮೂರು ಟೇಬಲ್ ಬರಿತೀವಲ್ಲ ಸೀರೀಸ್ ನೋಡಿ ಇದನ್ನು, ಮೂರು ಆರು ಒಂಬತ್ತು ಹನ್ನೆರಡು ಯಾವುದನ್ನು ಬರೀರಿ ಇದನ್ನು ನೀವು. ಅಂದ್ರೆ ಮೂರರಿಂದ ಭಾಗಿಸಲ್ಪಡುವಂಥ ಸಂಖ್ಯೆಗಳು. ಇದ್ರ ಸೀರೀಸ್ ನೋಡಿ ಇದನ್ನು. ಮೂರನ್ನು ಹೀಗೆ ಬರಿಬೋದೇನು ನಾವು? ತ್ರೀ ಇಂಟು ಒನ್, ಆರನ್ನು ತ್ರೀ ಇಂಟು ಟೂ ಅಂತ ಬರಿಬೋದು, ಒಂಬತ್ತನ್ನು ತ್ರೀ ಇಂಟು ತ್ರೀ ಅಂತ ಬರಿಬೋದು, ಹನ್ನೆರಡನ್ನು ತ್ರೀ ಇಂಟು ಫೋರ್ ಅಂತ ಬರಿತೀವಿ, ಹದಿನೆಂಟನ್ನು ತ್ರೀ ಇಂಟು ಸಿಕ್ಸ್ ಅಂತ ಬರಿತೀವಿ. ಇಲ್ಲಿ ಗಮನಿಸಿ, ಇಲ್ಲಿ ಇಲ್ಲಿ ಮೂರು ಅಂತಂದ್ರೆ ಇರಲೇಬೇಕಲ್ಲ, ಮೂರು ಜೊತೆಗೆ ಇದರಲ್ಲಿ ಒಂದು ಸಂಖ್ಯೆ ಇರುತ್ತೆ. ಓಕೆ, ತ್ರೀ ಇಂಟು ಸಿ. ಹಾಗಾಗಿ ಇಲ್ಲಿ ಇಲ್ಲೇನು ಬರ್ಕೊಳ್ಳೋಣ ನಾವು, ಎ ಅಂತಂತಂದ್ರೆ ಎ ಅಂತಂದ್ರೆ ತ್ರೀ ಸಿ, ಎ ಅಂತಂದ್ರೆ ತ್ರೀ ಸಿ, ಇದನ್ನು ಸಮೀಕರಣ ಒಂದರಲ್ಲಿ ಆದೇಶ ಮಾಡಿಬಿಡೋಣ. A is equal to three ಸಿಯನ್ನು ಸಮೀಕರಣ ಒಂದರಲ್ಲಿ ಆದೇಶ ಮಾಡೋಣ. ಇಲ್ಲಿ ಬಿ ಸ್ಕ್ವೇರ್ಗೆ B square is equal to A ಅಂತಂದ್ರೆ ತ್ರೀ ಸಿ ಅಂತ ಆದೇಶ ಮಾಡಿದ್ದೀವಿ, ಇದು ಸ್ಕ್ವೇರ್ ಆಯಿತು ಅಪಾನ್ ತ್ರೀ. ಇದು ಮೂರು ವರ್ಗ ಎಷ್ಟಾಗತ್ತೆ? ಒಂಬತ್ತು. ಸಿ ಸ್ಕ್ವೇರಿಗೆ ಸಿ ಸ್ಕ್ವೇರ್ ಅಪಾನ್ ತ್ರೀ. ಇದು ಛೇದ ಹೋಗುತ್ತಲ್ಲ, ಮೂರು ಒಂದಲೇ ಮೂರು, ಮೂರು ಮೂರಲೇ ಒಂಬತ್ತು. ಅಂದ್ರೆ B square is equal to three C square ಅಂತ ಆಯಿತು. B square is equal to three C square. ಈ ಮೂರನ್ನು ಇದ್ರ ಡಿವೈಡ್ ಬರಿತೀವಿ, ಅಂದರೆ B square upon three is equal to C square ಅಥವಾ C square is equal to B square upon three ಅಂತ ಬರಿತೀವಿ. ಓಕೆನಾ? ಇಲ್ಲಿ ಮತ್ತದೇ ಮೂರು ಯಾವುದನ್ನು ಭಾಗಿಸ್ತಾ, ಮೂರು ಬಿ ಸ್ಕ್ವೇರನ್ನು ಭಾಗಿಸುತ್ತದೆ. ಹಾಗಾಗಿ ಮೂರು ಬಿಯನ್ನು ಭಾಗಾಕಾರ ಮಾಡುತ್ತೆ ಅನ್ನೋದನ್ನು ನಾವಿಲ್ಲಿ ಹೇಳಿದ್ದೀವಿ. ಅದನ್ನೇ ಬರ್ಕೊಳ್ತೀವಿ. ಇಲ್ಲಿ ಬಿ ಸ್ಕ್ವೇರನ್ನು ಮೂರು ಭಾಗಿಸುತ್ತದೆ ಅಂತಂದ್ರೆ ಮೂರು ಬಿಯನ್ನು ಸಹ ಭಾಗಾಕಾರ ಮಾಡುತ್ತಾ ಭಾಗಿಸುತ್ತದೆ ಅಂತ ಬರ್ದೀವಿ. ನೋಡಿ ಇಲ್ಲಿ ಇದಕ್ಕೆ ಎ ಸ್ಕ್ವೇರನ್ನು ಸಹ ಮೂರು ಭಾಗಾಕಾರ ಮಾಡುತ್ತೆ, ಅಂದರೆ ಎ ಅನ್ನು ಸಹ ಮೂರು ಭಾಗಿಸುತ್ತೆ, ಬಿ ಅನ್ನು ಸಹ ಮೂರು ಭಾಗಿಸುತ್ತೆ. ಅಂದರೆ ಇಲ್ಲಿ ಮೂರು ಅನ್ನೋದು ಒಂದು ಸಾಮಾನ್ಯ ಅಪವರ್ತನ. ಮೂರು ಸಾಮಾನ್ಯ ಅಪವರ್ತನ ಅಂತಂದ್ರೆ ಎ ಮತ್ತು ಬಿ ಅನ್ನೋದು ಒಂದು ಸಂಯುಕ್ತ ಸಂಖ್ಯೆ. ಎ ಮತ್ತು ಬಿಗಳೇನಾಗಿರ್ತಾವು? ಸಂಯುಕ್ತ ಸಂಖ್ಯೆಗಳು. ಬಟ್ ಇಲ್ಲಿ ಭಾಗಲಬ್ಧ ಸಂಖ್ಯೆ ಆಗತ್ತಾ? ರೂಟ್ ತ್ರೀ ಭಾಗಲಬ್ಧ ಸಂಖ್ಯೆ ಆಗಲ್ಲ. ಬಟ್ ನಮ್ಮ ಪ್ರಕಾರ ಈ ಸದ್ಯ ನಾವು ಪ್ರೂವ್ ಮಾಡಿದ್ದೀವಿ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳಬಹುದು. ಆದರೆ ಇದು ವಿರೋಧಾಭಾಸವನ್ನು ಉಂಟು ಮಾಡುತ್ತೆ, ಹೌದಲ್ಲ? ಅದನ್ನೇ ಬರೀಬೇಕು. ಇಲ್ಲಿ ಎ ಮತ್ತು ಬಿಗಳ ಸಾಮಾನ್ಯ ಅಪವರ್ತನ ಮೂರಾಗಿದೆನಾ? ಸಾಮಾನ್ಯ ಅಪವರ್ತನ ಮೂರು ಅಂತ ಯಾಕಾಗಿದೆ ಅಂತ ಹೇಳಿದ್ದೀವಿ ನೋಡು. ಎ ಅನ್ನು ಸಹ ಮೂರು ಭಾಗಾಕಾರ ಮಾಡುತ್ತೆ, ಬಿ ಅನ್ನು ಸಹ ಮೂರು ಭಾಗಾಕಾರ ಮಾಡುತ್ತೆ. ಹಾಗಾಗಿ ಮೂರೇನಾಯಿತು? ಸಾಮಾನ್ಯ ಅಪವರ್ತನ ಆಯಿತು. ಮೂರು ಸಾಮಾನ್ಯ ಅಪವರ್ತನ ಅಂತಂದ್ರೆ ಎ ಮತ್ತು ಬಿಗಳು ಎಂಥ ಸಂಖ್ಯೆಗಳವು? ಸಂಯುಕ್ತ ಸಂಖ್ಯೆಗಳ ಅದು. ಎಲ್ಲ ಸಂಯುಕ್ತ ಸಂಖ್ಯೆಗಳು ನಾವು ಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ. ಹಾಗಾಗಿ ಇಲ್ಲಿ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಆಗತ್ತೆ. ಬಟ್ ಆ್ಯಕ್ಚುಲಿ ರೂಟ್ ತ್ರೀ ಭಾಗಲಬ್ಧ ಸಂಖ್ಯೆ ಅಲ್ಲ, ಇದು ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಅನ್ನೋದಕ್ಕೆ ವಿರೋಧಾಭಾಸವನ್ನು ಉಂಟು ಮಾಡುತ್ತೆ. ಆದ್ದರಿಂದ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧ ಆಗಿದೆ. ಅದಕ್ಕಾಗಿ ನಾವೇನು ಪ್ರೂವ್ ಮಾಡಿದ್ದೀವಿ ನೋಡು, ನಾವೇನು ಊಹೆ ಮಾಡ್ಕೊಂಡಿದ್ದೀವಿ ನೋಡಿ, ಇದು ಭಾಗಲಬ್ಧ ಸಂಖ್ಯೆ ಅಂತ ಅನ್ನೋದು, ಅದು ನಮ್ಮ ಊಹೆ ತಪ್ಪಾಗಿದೆ ಅಂತ ಬರಿಬೇಕು. ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪು. There four ಏನಾಗಿರುತ್ತೆ? ಅದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರುತ್ತೆ ಅಂತ ಗಮನಿಸಬೇಕು. ಓಕೆ.